ಸ್ನೇಹಿತರೆ ನಮಸ್ಕಾರ. ಒಂದು ಮಾತಿದೆ, ಮೀನಿನ ಹೆಜ್ಜೆನಾದರೂ ಕೂಡ ಕಂಡುಹಿಡಿಬೋದು, ರಾಜಕಾರಣಿಗಳ ಯೋಚನೆಗಳನ್ನು ಆಲೋಚನೆಗಳನ್ನು ಕಂಡುಹಿಡಿಯೋದಕ್ಕೆ ಅಸಾಧ್ಯ ಅಂತೇಳಿ. ಅದು ನೂರಕ್ಕೆ ನೂರು ಸತ್ಯ. ಅದರಲ್ಲೂ ಕೂಡ ಈಗಿನ ರಾಜಕಾರಣದ ಚಿತ್ರಣವೇ ಸಂಪೂರ್ಣ ಬದಲಾಗಿದೆ. ಅದರಲ್ಲೂ ಕೂಡ ರಾಜ್ಯ ರಾಜಕೀಯದಲ್ಲಿ ನಡೀತಿರುವಂಥ ಕೆಲವೊಂದಷ್ಟು ಬೆಳವಣಿಗೆಗಳು ಯಾರನ್ನೂ ಕೂಡ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯವಾಗದಂತಹ, ಯಾರಲ್ಲೂ ಕೂಡ ಇದರ ಬಗ್ಗೆ ಹೀಗೆ ಆಗುತ್ತೆ ಅಂತೇಳಿ ಯೋಚಿಸೋಕೆ ಚರ್ಚಿಸೋಕೆ ಆಗದಂತಹ ಘಟನೆಗಳು ನಡೀತಿದ್ದಾವೆ. ಅದರಲ್ಲೂ ಕೂಡ ರಾಜ್ಯ ಕಾಂಗ್ರೆಸ್ನಲ್ಲಿ ಒಂದು ಕಡೆ ಸಿ ಎಂ ಬದಲಾವಣೆ ಚರ್ಚೆ, ಮತ್ತೊಂದು ಕಡೆ ಮುಂದಿನ ಸಿ ಎಂ ಯಾರು ಅನ್ನೋದ್ರ ಬಗ್ಗೆನೂ ಕೂಡ ಒಂದಷ್ಟು ಚರ್ಚೆಗಳು ನಡೀತಾನೆ ಇದ್ದಾವೆ, ಗೊಂದಲಗಳು ಮುಂದುವರೆದಿದ್ದಾವೆ. ಇದರ ನಡುವೆ ಹಾಸನಾಂಬ ಕ್ಷೇತ್ರಕ್ಕೆ, ವಿಶ್ವಪ್ರಸಿದ್ಧ ಮತ್ತು ವಿಶೇಷವಾದಂತಹ ಹಾಸನಾಂಬ ಕ್ಷೇತ್ರಕ್ಕೆ ಭೇಟಿಯನ್ನು ಕೊಟ್ಟಿರುವಂತಹ D C M D K Shivakumar ಅವರು ಅಲ್ಲಿ ಮಾಡಿರುವಂತಹ ಪೂಜೆ ಪುನಸ್ಕಾರಗಳ ನಡುವೆ ಒಂದು ವಿಶೇಷವಾದಂತಹ ಪೂಜೆ ಭಾರಿ ಗಮನವನ್ನು ಸೆಳೆದಿದೆ. DK Shivakumar ಇಲ್ಲಿಗೆ ಬಂದಿದ್ದು ಮತ್ತು ಇಲ್ಲಿ ಪೂಜೆಯನ್ನು ಮಾಡಿಸಿದ್ದು, ಅದರಲ್ಲೂ ಕೂಡ ಒಂದು ವಿಶೇಷವಾದಂತಹ ನಾರಾಯಣಿ ನಮಸ್ಕಾರ ಮತ್ತು ಖಡ್ಗಮಾಲ ಸ್ತೋತ್ರವನ್ನು ಪಠಣೆ ಮಾಡಿರುವಂಥದ್ದು. ಇದೆರಡು ರಾಜ್ಯ ರಾಜಕೀಯದಲ್ಲಿ ಮಾತ್ರವಲ್ಲದೆ ರಾಜ್ಯದಲ್ಲೇ ಸಂಚಲನವನ್ನು ಮೂಡಿಸಿದೆ ಮತ್ತು ಧಾರ್ಮಿಕ ಕ್ಷೇತ್ರಗಳು ಕೂಡ ಭಾರಿ ಚರ್ಚೆ ಈ ವಿಚಾರದ ಬಗ್ಗೆ ನಡೀತಾ ಇದೆ. ಹಾಗಾದರೆ ಇದರ ಉದ್ದೇಶ ಏನು, ಇದರ ಲಾಭ ಏನು, DK Shivakumar ಈ ಪೂಜೆಯನ್ನು ಮಾಡಿಸಿದ ಬಳಿಕ ಹೇಳಿದ್ದೇನು, ಎಲ್ಲವನ್ನೂ ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ರಾಜ್ಯದಲ್ಲಿ ಏನಾಗುತ್ತೋ ಏನಾಗಲ್ವೋ ಗೊತ್ತಿಲ್ಲ, ಬಟ್ ಸಿ ಎಂ ಬದಲಾವಣೆ ಅಂತೂ ಆಗೇ ಆಗುತ್ತೆ ಅನ್ನುವಂಥ ಮಾತುಗಳು ಕೆಲವರು ಹೇಳ್ತಿದ್ದಾರೆ. ಸಿ ಎಂ ಬದಲಾವಣೆ ಆದರೆ ಮುಂದಿನ ಸಿ ಎಂ ಯಾರಾಗ್ತಾರೆ ಅಂತೇಳಿ ಕೇಳಿದ್ರೆ ಎಲ್ಲರೂ ಕೂಡ ಬಹುತೇಕ ಒಂದೇ ಹೆಸರು ಹೇಳ್ತಿರೋದು, ಅದು DK Shivakumar ಅವರ ಹೆಸರನ್ನ. DK Shivakumar ಅವರು ಕೂಡ ಎಲ್ಲೂ ಕೂಡ ನಾನು ಸಿ ಎಂ ಆಗಬೇಕು ಅನ್ನುವಂಥ ಮಾತನ್ನು ಎಲ್ಲೂ ಕೂಡ ಹೇಳಿಲ್ಲ. ಜೊತೆಗೆ ಸಿದ್ದರಾಮಯ್ಯನವ್ರನ್ನ ಇಳಿಸಿ ನಾನು ಸಿ ಎಂ ಆಗ್ತೀನಿ ಎನ್ನುವಂತಹ ಒಂದು ವಿಚಾರವನ್ನು ಎಲ್ಲೂ ಕೂಡ ಪ್ರಸ್ತಾಪ ಪಡಿಸಿಲ್ಲ. ಆದರೂ ಕೂಡ ಡಿ ಕೆ ಬಣದವ್ರು ಮಾತ್ರ ಬಿಡ್ತಿಲ್ಲ, ಮುಂದಿನ C M D K D K D K ಅಂತೇಳಿ ಹೇಳ್ತಾನೆ ಇದ್ದಾರೆ. DK Shivakumar ಎಷ್ಟೇ ಬಾಯಿ ಮುಚ್ಚಿ ಅಂತೇಳಿ ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ಇದರ ನಡುವೆ DK Shivakumar ಅವರ ಮನಸ್ಸಿನಲ್ಲಿರುವಂಥ ಆಸೆ ಏನು ಅನ್ನೋದು ಈಗ ಬಹಿರಂಗ ಆಗಿದೆ. ವರ್ಷಕ್ಕೊಮ್ಮೆ ಮಾತ್ರ ದರ್ಶನ ನೀಡುವಂತಹ ಹಾಸನದ ಅಧಿದೇವತೆಯೂ ಕೂಡ ಆಗಿರುವಂತಹ ಮತ್ತು ಶಕ್ತಿಶಾಲಿ ಪೀಠವೂ ಕೂಡ ಮತ್ತು ವಿಸ್ಮಯ ಪವಾಡಗಳ ಪುಣ್ಯ ಪ್ರಸಿದ್ಧ ಕ್ಷೇತ್ರವೂ ಕೂಡ ಆಗಿರುವಂತಹ ಹಾಸನಾಂಬೆಯ ಜಾತ್ರೆಯಲ್ಲಿ ಮತ್ತು ಪೂಜೆಯಲ್ಲಿ ಭಾಗಿಯಾದಂತಹ DK Shivakumar ಅಲ್ಲಿ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿ ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸುವಂಥ ಒಂದು ಸುದ್ದಿಯನ್ನ ಹೊರ ಜಗತ್ತಿಗೆ ಬಿಟ್ಟು ಕಳಿಸಿದ್ದಾರೆ DK Shivakumar. ಹೌದು, ಮುಖ್ಯಮಂತ್ರಿ ಗಾದಿಯ ರೇಸ್ನಲ್ಲಿರುವಂತಹ ಶಿವಕುಮಾರ್ ಅವರು ಮಂಗಳವಾರ ತಮ್ಮ ಕುಟುಂಬದ ಜೊತೆಗೆ ಹಾಸನಾಂಬೆಯ ದರ್ಶನವನ್ನು ಪಡೆದು ವಿಶೇಷ ಪೂಜೆಯನ್ನು ಮಾಡಿಸಿದ್ದಾರೆ. ಈ ಎರಡು ವಿಶೇಷ ಪೂಜೆಗಳು ಇಡೀ ರಾಜ್ಯದ ಗಮನವನ್ನೇ ಸೆಳೆದಿದೆ. ಕಾರಣ ಅದರ ಉದ್ದೇಶ ಮತ್ತು ಅದರ ಫಲ ಆ ರೀತಿ ಇದೆ.
ಮೊದಲಿಗೆ ಮುಖ್ಯಮಂತ್ರಿ Siddaramaih ಅವರ ಜೊತೆಗೆ ಬುಧವಾರ ಬರಬೇಕಾಗಿದ್ದಂತಹ DK Shivakumar ಒಂದು ದಿನ ಮೊದಲೇ ಮಂಗಳವಾರ ಸಂಜೆ ದಿಢೀರ್ ಅಂತೇಳಿ ಎಂಟ್ರಿಯನ್ನು ಕೊಟ್ಟಿದ್ದೇ ಕುತೂಹಲ. ಎರಡನೇದು, ದೇವಸ್ಥಾನಕ್ಕೆ ಬಂದಂತಹ ಅವರನ್ನ ಜಿಲ್ಲಾಡಳಿತ ಮಂಗಳವಾದ್ಯ ಕಹಳೆ ಊದಿ ಅದ್ದೂರಿಯಾಗಿ ಸ್ವಾಗತವನ್ನು ಮಾಡಿಕೊಳ್ತು. ನಂತರ DK Shivakumar ಅವರು ಮತ್ತು ಅವರ ಕುಟುಂಬ ನೇರವಾಗಿ ಗರ್ಭಗುಡಿಗೆ ಹೋಯಿತು. ಅವರಿಗಾಗಿ ಒಂದು ವಿಶೇಷವಾದಂತಹ ಮತ್ತು ಶಕ್ತಿಶಾಲಿಯಾದಂತಹ ಪೂಜೆಯನ್ನ ನೆರವೇರಿಸಲಾಗಿತ್ತು. ಇದೆಲ್ಲವೂ ಕೂಡ ಪೂರ್ವ ನಿಯೋಜಿತ ಅನ್ನೋದನ್ನ ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಈ ಪೂಜೆಯ ಹೈಲೈಟ್ ಆಗಿದೆ ಅರ್ಚಕರು ಪಠಿಸಿದಂಥ ಮಂತ್ರಗಳು. ಇದು ಸಾಮಾನ್ಯ ಪೂಜೆ ಆಗಿರಲಿಲ್ಲ. ಬದಲಿಗೆ ಮುಖ್ಯಮಂತ್ರಿ ಪಟ್ಟದಂತಹ ದೊಡ್ಡ ಗುರಿಯನ್ನ ಮತ್ತು ಗುರಿ ಸಾಧನೆಯ ಉದ್ದೇಶದಿಂದನೇ ರಾಜಕೀಯ ವಿರೋಧಿಗಳನ್ನ ಮೆಟ್ಟಿ ನಿಲ್ಲೋದಕ್ಕೆ ಮಾಡುವಂಥ ವಿಶಿಷ್ಟವಾದಂಥ ಪೂಜೆಯನ್ನ ಆಗಿತ್ತು ಅನ್ನೋದನ್ನ ನಾವು ಬಾಯ್ಬಿಟ್ಟು ಹೇಳಬೇಕಾಗಿಲ್ಲ. ಅರ್ಚಕರು ದೇವಿ ಮಹಾತ್ಮೆಯ ದುರ್ಗಾ ಸಪ್ತಶತಿಯ ಹನ್ನೊಂದನೇ ಅಧ್ಯಾಯದಲ್ಲಿ ಬರುವಂತಹ ಅತ್ಯಂತ ಶಕ್ತಿಶಾಲಿ ನಾರಾಯಣಿ ನಮಸ್ಕಾರ ಮಂತ್ರವನ್ನ ಸುಮಾರು ಐದು ನಿಮಿಷಗಳ ಕಾಲ ನಿರಂತರವಾಗಿ ಪಠಿಸಿ ಪೂಜೆಯನ್ನ ಮಾಡಿದರು. ಇದಾದ ಬಳಿಕ ಈ ನಾರಾಯಣಿ ನಮಸ್ಕಾರ ಮಂತ್ರವನ್ನ ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಚಂಡಿಕಾ ಹೋಮದಂತಹ ಯಾಗಗಳಲ್ಲಿ ಮಾತ್ರ ಹೇಳಲಾಗ್ತದೆ. ಈ ಮಂತ್ರವನ್ನು ಪಠಿಸಿದ್ರೆ ಒಂದು ಚಂಡಿಕಾ ಹೋಮ ಮಾಡಿದಂಥ ಶ್ರೇಯಸ್ಸು ಸಿಗ್ತದೆ ಮತ್ತು ಅಂದುಕೊಂಡಂಥ ಇಷ್ಟಾರ್ಥಗಳು ಸಿದ್ಧಿಸ್ತವೆ ಅನ್ನುವಂತಹ ಬಲವಾದ ನಂಬಿಕೆ ಇದೆ. D C M D K Shivakumar ಅವರಿಗೆ ರಾಜಕೀಯದಲ್ಲಿ ವಿಜಯ ಮತ್ತು ಶ್ರೇಯಸ್ಸು ಲಭಿಸಲಿ ಎನ್ನುವಂಥ ಸಂಕಲ್ಪದೊಂದಿಗೆ ಈ ಮಂತ್ರವನ್ನ ಮೊಳಗಿಸಲಾಯಿತು ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಇಷ್ಟಕ್ಕೆ ನಿಲ್ಲಲಿಲ್ಲ. ಸಂಕಲ್ಪ ಮಾಡುವಂಥ ವೇಳೆ ಇನ್ನೊಂದು ಪ್ರಬಲವಾದಂತಹ ಖಡ್ಗಮಾಲ ಸ್ತೋತ್ರವನ್ನು ಕೂಡ ಪಠಿಸಲಾಯಿತು. ಈ ಸ್ತೋತ್ರವನ್ನ ಮುಖ್ಯವಾಗಿ ಶತ್ರುಗಳ ಮೇಲೆ ವಿಜಯವನ್ನು ಸಾಧಿಸಲು ಪಠಿಸಲಾಗ್ತದೆ. ರಾಜಕೀಯದಲ್ಲಿನ ಸ್ಪರ್ಧೆ ಮತ್ತು ವಿರೋಧಿಗಳನ್ನ ಗಮನದಲ್ಲಿಟ್ಟುಕೊಂಡು ಈ ಸ್ತೋತ್ರದ ಮೂಲಕ ದೇವಿಗೆ ವಿಶೇಷವಾದಂತಹ ಪ್ರಾರ್ಥನೆ ಮತ್ತು ಪೂಜೆಯನ್ನ ಸಲ್ಲಿಸಲಾಗ್ತದೆ. ಇದು ಕೇವಲ ಒಂದು ದೇವಸ್ಥಾನದ ಭೇಟಿಯಾಗಿರದೆ ತಮ್ಮ ರಾಜಕೀಯ ಭವಿಷ್ಯದ ನಿರ್ಣಾಯಕ ಹಂತದಲ್ಲಿರುವಂತಹ ಸಂದರ್ಭದಲ್ಲಿ ದೈವಿಕ ಶಕ್ತಿಯ ಮೊರೆ ಹೋದಂತೆ ಕಾಣಿಸ್ತಿದೆ. ಅಷ್ಟು ಮಾತ್ರವಲ್ಲ, ತಿಹಾರ್ ಜೈಲಿನಲ್ಲಿ ಇದ್ದಾಗ ಅವರ ಪತ್ನಿ ಉಷಾ ಅವರು ಕೂಡ ಹಾಸನಾಂಬೆಗೆ ಬಂದು ಒಬ್ಬರೇ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸಿದ್ರು ಅನ್ನುವಂಥ ಮಾಹಿತಿಯೂ ಕೂಡ ಇದೆ. ಡಿ ಸಿ ಎಂ ಸ್ಥಾನದಲ್ಲಿರುವಂಥ DK Shivakumar ತಮ್ಮ ಮುಂದಿನ ಗುರಿಯಾದಂತಹ ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಇಡೀ ಕುಟುಂಬದೊಂದಿಗೆ ಬಂದು ಶಕ್ತಿಶಾಲಿ ಪೂಜೆಯನ್ನ ಮಾಡಿಸಿ ಮತ್ತು ಈ ಎರಡೂ ಮಂತ್ರಗಳನ್ನು ಪಠಿಸಿರುವಂಥದ್ದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಚರ್ಚೆಯನ್ನು ಹುಟ್ಟುಹಾಕಿದೆ. ಹಾಸನಾಂಬೆ DK Shivakumar ಅವರ ಹರಕೆಯನ್ನು ತೀರಿಸ್ತಾಳ, ಈಡೇರಿಸ್ತಾಳ ಅನ್ನುವಂಥ ಪ್ರಶ್ನೆಯು ಕೂಡ ಎದ್ದಿದೆ. ಅಟ್ the same time ಮತ್ತೊಂದು ವಿಚಾರವೂ ಕೂಡ ಇಲ್ಲಿ ಮುನ್ನೆಲೆಗೆ ಬರ್ತಾ ಇದೆ. ಏನು ಈ ಖಡ್ಗಮಾಲಾ ಸ್ತೋತ್ರ ಅಂದರೆ ಏನು ಅನ್ನುವಂಥದ್ದು. ಖಡ್ಗಮಾಲಾ ಸ್ತೋತ್ರ ಅನ್ನುವಂಥದ್ದು ಒಂದು ವಿಶೇಷವಾದಂಥ ಸ್ತೋತ್ರ ಮತ್ತು ಅತ್ಯಂತ ಶಕ್ತಿಶಾಲಿಯಾದಂತಹ ಸ್ತೋತ್ರ. ಧಾರ್ಮಿಕ ವಿಚಾರಗಳಲ್ಲಿ ಕೆಲವೊಂದಷ್ಟು ಮಂತ್ರಗಳು, ಅದರ ಶಕ್ತಿ ಏನು ಅನ್ನೋದು ನಾವು ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಏನು ಹೇಳಿ, ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಹೀಗೆ ಆಗುತ್ತೆ ಅಂತೇಳಿ ನೀವು ಇಮ್ಯಾಜಿನ್ ಮಾಡಿದ್ರೆ ಹಾಗಾಗಿರೋದಿಲ್ಲ. ಹಾಗೇನೋ ಆಗುತ್ತೆ ಅಂತೇಳಿ ನೀವು ಇಮ್ಯಾಜಿನ್ ಮಾಡಿದ್ರೆ ಹಾಗೂ ಕೂಡ ನಡೆದಿರಲಿಲ್ಲ. ಹೀಗೆಲ್ಲ ನೀವು ಕಲ್ಪನೆಯನ್ನು ಮಾಡಿಕೊಳ್ಳದ ಸಾಧ್ಯವೇ ಇರದಂತಹ, ನೀವು ಕಲ್ಪನೆಯನ್ನು ಮಾಡಿಕೊಳ್ಳಲು ಸಾಧ್ಯವೇ ಇರದಂತಹ ಕೆಲವೊಂದಷ್ಟು ಘಟನೆಗಳು ರಾಜಕೀಯದಲ್ಲಿ ನಡೀತವೆ. ಅದಕ್ಕೆ ಪೂರಕವಾಗಿ ಈಗ ಈ ಖಡ್ಗಮಾಲ ಸ್ತೋತ್ರ ಏನಿದೆ ಇದು ಕೂಡ ಅಂಥದ್ದೇ.
ಖಡ್ಗಮಾಲ ಅನ್ನುವಂತಹ ಪದದ ಅರ್ಥ ಖಡ್ಗಗಳ ಹಾರ. ಅದಕ್ಕೆ ರೂಪಕವಾಗಿ ಇದು ದಿವ್ಯಶಕ್ತಿಯ ನಾಮಗಳು ಮತ್ತು ಮಂತ್ರಗಳ ಹಾರವನ್ನು ಕೂಡ ಸೂಚಿಸ್ತದೆ. ಇದು ಅಜ್ಞಾನ, ಅಹಂಕಾರ ಮತ್ತು ನೆಗೆಟಿವ್ ಅಂಶಗಳನ್ನು ಕತ್ತರಿಸುವಂತಹ ಶಸ್ತ್ರಗಳಾಗಿ ಕಾರ್ಯನಿರ್ವಹಿಸ್ತವೆ ಅನ್ನುವಂಥದ್ದು ನಂಬಿಕೆ. ಇದರ ಜೊತೆಗೆ ಬದುಕನ್ನೇ ಬದಲಾಯಿಸುವಂಥ ಶಕ್ತಿಯು ಮತ್ತು ಬದುಕಲ್ಲಿ ಎದುರಾಗುವಂತಹ ಕಷ್ಟಗಳನ್ನು ಕೂಡ ಕತ್ತರಿಯ ರೂಪದಲ್ಲಿ ಕತ್ತರಿಸುವಂಥ ಶಕ್ತಿಯನ್ನ ಖಡ್ಗಮಾಲೆ ಹೊಂದಿದೆ. ಬದುಕೇ ಬದಲಾಗ್ತದೆ ಅನ್ನುವಂಥದ್ದು ಇದರ ನಂಬಿಕೆ. ಇಲ್ಲಿ ಪ್ರಮುಖವಾಗಿ ಇದನ್ನು ಪೂಜೆ ಮಾಡುವಂಥದ್ದು ಶ್ರೀ ಲಲಿತಾ ತ್ರಿಪುರ ಸುಂದರಿ ದೇವಿಗೆ. ಆದರೆ ಎಲ್ಲ ದೇವಿಗೂ ಕೂಡ ಈ ಮಂತ್ರವನ್ನು ಪಠಿಸ್ತಾರೆ, ಬಟ್ ಮೂಲ ಮಂತ್ರ ಇರುವಂಥದ್ದು ಲಲಿತಾ ತ್ರಿಪುರ ಸುಂದರಿ ದೇವಿಗೆ. ಇನ್ನು ಈ ಸ್ತೋತ್ರವ ಕೇವಲ ಪ್ರಾರ್ಥನೆ ಅಲ್ಲ, ಅದು ಶ್ರೀಚಕ್ರದ ಧ್ಯಾನ ಮತ್ತು ಆಹ್ವಾನೆಯ ಪ್ರಕ್ರಿಯೆಯೂ ಕೂಡ ಆಗಿದೆ. ಉಪಾಸಕರು ತಮ್ಮ ಮನಸ್ಸಿನಲ್ಲಿ ಶ್ರೀಚಕ್ರದ ಒಂಬತ್ತು ಆವರಣಗಳನ್ನು ಪ್ರವೇಶಿಸ್ತಾರೆ. ಪ್ರತಿಯೊಂದು ಆವರಣದಲ್ಲೂ ಕೂಡ ಹಲವಾರು ದೇವಿಯರು ಇರ್ತಾರೆ. ಈ ಸ್ತೋತ್ರವನ್ನು ಜಪಿಸೋದ್ರಿಂದ ಅಥವಾ ಧ್ಯಾನ ಮಾಡೋದ್ರಿಂದ ದೈವಿಕವಾದಂತಹ ರಕ್ಷಣೆ, ಮನಸ್ಸಿನ ಶಾಂತಿ, ಸ್ಪಷ್ಟತೆ ಮತ್ತು ಶಕ್ತಿಶಾಲಿತ್ವ ದೊರೆಯುತ್ತದೆ ಎನ್ನುವಂಥ ನಂಬಿಕೆ ಇದೆ. ಇನ್ನು ಇದರ ಪ್ರಮುಖವಾದಂಥ ಅಂಶಗಳು ಅಥವಾ ಲಾಭಗಳು ಏನು ಅಂತ ಹೇಳಿ ಕೇಳಿದ್ರೆ, ಆಧ್ಯಾತ್ಮಿಕವಾಗಿ ಮತ್ತು ಭೌತಿಕ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಸಿಗುವಂಥದ್ದು, ಮನಸ್ಸು, ದೇಹ, ಆತ್ಮದ ಜೊತೆಗೆ ಸಮತೋಲನವನ್ನು ಪಡೆಯುವಂಥದ್ದು, ಜೊತೆಗೆ ಧರ್ಮಕ್ಕೆ ಅನುಗುಣವಾಗಿ ಇಚ್ಛೆಗಳ ನಿಭಾವನೆ ಆಗುವಂಥದ್ದು, ಆತ್ಮಜ್ಞಾನ, ಉನ್ನತ ಚೇತನ ಸ್ಥಿತಿಗೆ ಪ್ರವೇಶವನ್ನು ಪಡೆಯುವಂಥದ್ದು, ಕರ್ಮಶುದ್ಧಿ ಮತ್ತು ಮೋಕ್ಷ ಪ್ರಾಪ್ತಿ, ಶತ್ರು ಸಂಹಾರ, ಈ ರೀತಿಯಾದಂತಹ ಪರಿಹಾರಗಳು ಅಥವಾ ಪ್ರಯೋಜನಗಳನ್ನು ಈ ಸ್ತೋತ್ರ ತಂದು ಕೊಡ್ತದೆ ಅನ್ನುವಂಥ ನಂಬಿಕೆ ಇದೆ. ಇಲ್ಲಿ ಇಷ್ಟೆಲ್ಲ ವಿಶೇಷತೆ ಇರುವಂಥ ಈ ಸ್ತೋತ್ರವನ್ನು DK Shivakumar Hassan ದಲ್ಲಿ ಯಾಕೆ ಪಠಿಸಿದ್ರು ಅಂತ ಹೇಳಿ ಕೇಳಿದ್ರೆ, ನೋ ಡೌಟ್ ಅದು ದೇವಿಯು ಮತ್ತು ತನ್ನ ನಡುವೆ ಇರುವಂತಹ ಒಂದು ವಿಶೇಷವಾದಂತಹ ಸಂಬಂಧ ಅಥವಾ ಆ ಭಕ್ತ ಮತ್ತು ಈ ದೇವಿಯ ನಡುವೆ ಇರುವಂತಹ ವಿಶೇಷವಾದಂತಹ ಪೂಜೆಯ ಒಂದು ನಂಬಿಕೆ ಅಂತಲೂ ಕೂಡ ಹೇಳ್ತಾರೆ. ಅಂದರೆ DK Shivakumar ತುಂಬ ಆಧ್ಯಾತ್ಮಿಕವಾಗಿ ತುಂಬ ನಂಬೋರು. ಆದರೆ ತಾವೇನು ಪೂಜೆ ಮಾಡಿದ್ವಿ, ತಾವೇನು ಮಾಡಿದ್ವಿ ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಬಾಯಿ ಬಿಡೋದಿಲ್ಲ. ಇಲ್ಲೂ ಕೂಡ ಹಾಗೆ ಇಲ್ಲೂ ಕೂಡ ಹಾಗೆ ನೀವು ಈಗ ಸುದ್ದಿಗಾರರು ಕೇಳ್ತಾರೆ, ಏನು ಸರ್ ವಿಶೇಷವಾದಂಥ ಪೂಜೆ ಮಾಡಿಸಿದ್ರಂತೆ, ಏನಾದರೂ ವಿಶೇಷತೆ ಅಂತೇಳಿ, ನೀವು ಹೆಚ್ಚಿನ ಅಧಿಕಾರ ಸಿಗೋದಕ್ಕೆ ಈ ರೀತಿ ಕೇಳಿದ್ರ ಅಂತೇಳಿ. ಅದಕ್ಕೆ DK Shivakumar ನಗ್ತಾ, ನಿಮಗೆ ನಮಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಬಳಿಕ ಭಕ್ತನಿಗೂ ಮತ್ತು ಭಗವಂತನಿಗೂ ವ್ಯವಹಾರ ನಡೆಯುವಂಥ ಸ್ಥಳ ಅದು ದೇವಾಲಯ. ನಾನುಂಟು ಆ ತಾಯಿ ಉಂಟು, ನಾನುಂಟು ಭಕ್ತರುಂಟು ಅಂತ ಹೇಳಿ ಮಾರ್ಮಿಕವಾಗಿ ಉತ್ತರಿಸಿ ಅಲ್ಲಿಂದ ಹೋಗ್ತಾರೆ. ಹೀಗೆ ಇಲ್ಲಿ DK Shivakumar ಮಾಡಿದಂಥ ಪೂಜೆ ಮತ್ತು ಆ ಪೂಜೆಯ ನಂತರ ನಡೀತಿರುವಂಥ ಚರ್ಚೆಗಳು ಬೇರೆ ಆಯಾಮವನ್ನೇ ಪಡೆದುಕೊಳ್ತಿರೋದು ಮಾತ್ರ ಸತ್ಯ. What ever, ಈ ಪೂಜೆಯಿಂದ ಇಂತಹ ಸಾಕಷ್ಟು ಪೂಜೆ ಪುನಸ್ಕಾರಗಳಿಂದ ಡಿ ಕೆ ಶಿವಕುಮಾರ್ಗೆ ಸಿ ಎಂ ಸ್ಥಾನ ಸಿಗಬಹುದು ಅಂತೇಳಿ ನಿಮ್ಗೆ ಅನ್ಸುತ್ತೆ. ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.